ಬಂದ್ರು ತಮಗೆ ತಿಳಿದು ತಾವೇ ಮಾಡಿ ಹೋದ್ರು. ಇಟ್ಟು ಮಂದಿ ಹಿರಿಯರು ಕೂತಿದ್ದೇವು, ನಮಗೆ ಒಂದು ಮಾತು ಕೇಳಿಲ್ಲ ಇವ್ರು ಅಂತ ಹೇಳಿ ನಿಮ್ಮ ಕಡದ ಶಬ್ದ ನಮಗೆ ಬರಬಾರ್ದು.
ಬರಬಾರ್ದು ಬರಬಾರ್ದು.
ಈ ಮಲಕಾರ ಸಿದ್ಧ ಮುತ್ಯಾಲ ಪುಣ್ಯ ಪೌಳಿ ಒಳಗ ಇವು 3-4 ವರ್ಷದ ಹುಡುಗರಾವು.
ಹಾ ಹಾ. ಹೌದು ಹೌದು.
ಇವು ಯಾನಾರೆ ಏ ಅನ್ನಲ್ಲ ಗಪ್ಪ ಅಂದ್ರೆ ಚುಪ್ಪಾಗ್ಯಾವತ್ತೇಳಿ ಭಾಳ ವರ್ಷ ನಾ ಹಾಡಿದತ್ತೇಳಿ ಅಹಂಕಾರದಿಂದ ಏನರೆ ಕೊಗಟ್ನೂರ್ ರಾವ್ತು ಮಾಸ್ತರ ಬಂದಿದಪ್ಪ ಅಂದ್ರ ಆ ಸೂಕ್ಷ್ಮ ಅಹಂಕಾರನಂತದು ಬದಿಗಿಟ್ಟು ನಮ್ಮ ಸಂಗಟ ಹಾಡಿಕೆ ಮಾಡಿದ್ರಿ ಮಲಕಾರ ಸಿದ್ಧ ಮುತ್ಯಾನ ಪೌಳ್ಯ ಅಂದ್ರೆ ನಿಮಗೆ ಕಡ್ಯಾಕ ಮಾಡ್ತ.
ಹೌದು ಹೌದು. ಹೌದು. ಹೌದು ಹೌದು ಹೌದು.
ಅಹಂಕಾರದಿಂದ ಬಂದ್ರಿ ಅಂದ್ರ ಹೆಂಗ ಅಲ್ಲಿ ಚಾಂಗದೇವನ ಅಹಂಕಾರ ಜ್ಞಾನೇಶ್ವರ ಮಾಡ್ಯಾನ ನೋಡು, ಹಂಗ ಇಲ್ಲಿ ವಿಷಯನಂತ ಜ್ಞಾನದಿಂದ ನಿಮ್ಮ ಅಹಂಕಾರ ಗುರು ಮದಗೊಂಡು ಮುತ್ಯ ಕೊಟ್ಟಿರ್ತಕ್ಕಂಥ ಜ್ಞಾನದಿಂದ ನಷ್ಟ ಮಾಡ್ಲಿಲ್ಲ ಅಂದ್ರೆ ಇದು ಅಂಶದ ಮುತ್ಯಾನ ಮಟ್ಟ ಮನೆ ಒಳಗ ಮದಗೊಂಡ ಮುತ್ಯಾನ ಮರಿಯಲ್ಲ ತಿಳಿಸಬಾದ ಕೈ ಎತ್ತಿ ಹೇಳ್ತಾರೆ.
ಹೌದು ಹೌದು. ಹೌದು. ಜ್ಞಾನ ಹೌದು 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 ಹೌದು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ
ಹೌದು ಹೌದು.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೇ ಶ್ರೀ ಗುರುವೇ ನಮಃ ಎಂದು ಹೇಳುತ್ತಾ
ಹೇಳುತ್ತಾ
ನೀನಿಟ್ಟ ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನವಾಯಿತು.
ಹಾ ಹಾ.
ಶ್ರೀ ಗುರು ಕೃಪೆಯಾಗು.
ಹೌದು ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿ
ನಾಯಕನಾಗಿ
ಸಕಲ ಜೀವಾತ್ಮಗಳಿಗೆ ಅನ್ನ ಹಾಕಿ ಸಲುತ್ತಿರ್ತಕ್ಕಂಥ
ಹೌದು ಹೌದು.
ದೀನದಯಾಳು ಭಕ್ತವತ್ಸಲ ಕರುಣಾನಿಧಿ ಆಪತ್ ಬಾಂಧವ
ಹೌದು ಹೌದು.
ಜಗತ್ತದುದ್ಧಾರಕ ಲೋಕಪಾಲಕ
ಹಾ ಹಾ.
ಸಿದ್ಧರ ಗುರು
ಯಾರಿಪ್ಪ ಅವರು?
ಮಕಣಾಪುರ ವಾಸಿ ಎನಿಸಿಕೊಂಡಿರ್ತಕ್ಕಂಥ
ಹಾ ಹಾ. ಯಾರು?
ಗುರುಗೌರಿ ಸೋಮಲಿಂಗೇಶ್ವರ ಮುತ್ಯನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ
ಹೇಳಿ
ಇನ್ನು ಆತನ ಪರಮಶಿಷ್ಯನೆನಿಸಿಕೊಂಡಿರ್ತಕ್ಕಂಥ
ಹಾ ಹಾ.
7 ಯುಗದಲ್ಲಿ ಅಮೋಘ ಭಕ್ತಿಯನ್ನು ಮಾಡಿ
ಮಾಡಿ
ಪರಮಾತ್ಮನ ಪ್ರತಿ ಅವತಾರಿ
ಹಾ ಹಾ.
ಗುರು ಸೋಮಲಿಂಗನನ್ನು ಗುರುವಾಗಿ ಮಾಡಿಕೊಂಡು
ಮಾಡಿಕೊಂಡು
ಮರ್ತ್ಯಲೋಕದೊಳಗ ಮಾನವರುದ್ಧಾರಕ್ಕಾಗಿ ಬಂದು
ಏನ್ ಮಾಡ್ಯಾರ?
ಯಾವ ಅರಕೇರಿ ಜಾಲಗೇರಿ ಸಿದ್ದಾಪುರ
ಹೌದು ಹೌದು.
ಮೂರೂರ ಮುಂಗಡಿಯಲ್ಲಿ
ಏನ್ ಮಾಡ್ಯಾರ?
ಹಗ್ಗು ಕೋಲುಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು
ಹಡದು
ಕಲ್ಲು ಗದ್ದಿಗೆ ಮುಳ್ಳು ಹಾಸಿಗೆಯನ್ನು ಮಾಡಿ ಗುರು ಸೋಮಲಿಂಗೇಶ್ವರನ ಧ್ಯಾನವನ್ನು ಗೈದಿರ್ತಕ್ಕಂಥ
ಮಾಡಿ ಅವ್ರು ಯಾರಿಪ್ಪ ಪರಮಾತ್ಮ?
ಯಾವ ತ್ರಿಕಾಲಜ್ಞಾನಿ ಯೋಗಿನಾದ ನಾಡಗೌಡ
ಅಮೋಘ ಸಿದ್ಧ
ಅಮೋಘ ಸಿದ್ಧ ಮುತ್ತನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಇನ್ನು ಅಂಶದ ಮುತ್ತಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ವರವಿನ ಮಕ್ಕಳು.
ಹೇಳಿ. ಹಾ ಹಾ ನಾಲ್ಕು ಮಂದಿ ವರವಿನ ಮಕ್ಕಳು. ಹೌದು ಹೌದು.
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರು?
ಯಾರ್ಯಾರಿ ಸರ?
ಮಾಯದ ಮಗ ಮಾಧುಲಿಂಗ ತೇರ್ವಾಡ ಮಂಗರಾಜ ಸಿದ್ಧ, ಕರ್ಣಿ ಮಲಕಾರ ಸಿದ್ಧ.
ಕರಣಿ ಮಲಕ್. ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಗಂಗಿನಾಡದ ಗೌಡ, ಆರ್ಯನಾಡದ ಅರಸ, ಏಳು ಮಟ್ಟದ ಒಡೆಯ, ಪ್ರಸಾದ ಗಂಟಿನ ಮಾಲಕೆನಿಸಿಕೊಂಡಿರ್ತಕ್ಕಂಥ ಯಾವ ಡೋಣಜ ಕಡಿಮಟ್ಟದಲ್ಲಿ ವಾಸವಾಗಿರ್ತಕ್ಕಂಥ ಮಾಧವಲಿಂಗ ಮುತ್ಯನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಇನ್ನು ನಾಲ್ಕು ಮಂದಿ ವರವಿನ ಮಕ್ಕಳು.
ಆರ್ ಹೌದ್ ಹೌದು ಹೌದು. ಹೌದು ಹೌದು. ಹೌದು ಹೌದು. ಯಾರ್ರಿಪ್ಪ? ಹೇಳಿ. ಯಾರ್ರಿ ಸರ?
ಅವತಾರ ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರಗೌಡ ಸೋಮಣ್ಣ ಮುತ್ಯ,
ಹಾ ಹಾ ಕಡಿ ಹುಟ್ಟು ಕಣ್ಣು ಮುತ್ಯ.
ಕಣ್ಣು ಮುತ್ಯ.
ಹೌದು ಹೌದು ಹೌದು.
ಇವರು ನಾಲ್ಕು ಮಂದಿ ಕೀರ್ತಿಗೆ ಮಕ್ಕಳಾಗಿ ಹುಟ್ಟಿ ಬಂದ್ರ, ಆರ್ತಿಗೆ ಒಬ್ಬಕ್ಕಿ ಮಗಳಾಗಿ ಹುಟ್ಟಿ ಬಂದಳು.
ಯಾರ್ರಿ ಸರ?
ಅಕ್ಕಿನೇ ರೆಬಕವಾಯಿ.
ಹೌದು ಹೌದು.
ಮೇಲನಾಡದಾಗ ಜನ್ನಮ್ಮ ಜನ್ನಮ್ಮ ಅಂತ ಹೇಳಿ ಕರೀತಾರೆ.
ಜನ ಕರೀತಾರ. ಹೌದು ಹೌದು ಹೌದು.
ಆ ನಾಲ್ಕು ಮಂದಿ ಸತ್ಯ ಧರ್ಮರಿಗೂ ಮತ್ತು ಆ ತಾಯಿ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ,
ಹೌದು ಹೌದು. ಹೇಳಿ.
ಇಲ್ಲ ಈ ನಾಲ್ಕು ಮಂದಿ ಸತ್ಯ ಧರ್ಮರೊಳಗ ಮೂರನೇದವಾಗಿರ್ತಕ್ಕಂಥ ಆಚಾರ ವಿಚಾರದಲ್ಲಿ ಶ್ರೇಷ್ಠ
ಏನಾಯ್ತ್ರಿ ಸರ? ಯಾರ್ರಿ ಸರ?
ಸೋಮಣ ಮುತ್ಯ ಮತ್ತು ತಾಯಿ ಸೋಂಬಾಯಿ ಹೊಟ್ಟಿಲಿ ಐದು ಮಂದಿ ಹುಟ್ಟಿ ಬಂದ್ರು.
ತಾಯಿ ಸ್ವಾಂಬ. ಇವ್ರು ಯಾರು ಐದು ಮಂದಿ?
ಹಿರಿಮಲ್ಲ ಪೊಡಿಯ, ಚಿಕ್ಕಮಲ್ಲ ಪೊಡಿಯ, ತಿಕ್ಕೊಂಡಿ ಮುತ್ಯ ಪೊಡಿಯ.
ಹಾ ಹಾ ಹೌದು ಹೌದು.
ಯಾವ ಬೆಳ್ಳುಂಡಿಗೆ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಹಿಂಡ ಸಿದ್ಧರೊಳು ಪುಂಡ ಸಿದ್ಧ ಶತಕೋಟಿ ಸಿದ್ಧರೊಳಗ ಬೆಂಕಿ ಊಟ ಮಾಡಿರ್ತಕ್ಕಂಥ ಅಂತ ನನ್ನ ಗಂಡ ಮಲಕಾರ ಸಿದ್ಧ, ಹಳ್ಳದ ಸನ್ಯಾಸಿ ಮಲಕಾರ ಸಿದ್ಧ ಮುತ್ಯ ಹತ್ತೂರು ಹೋಗ್ಯಾಣ ಮುತ್ಯ.
ಹಾ ಹೌದು. ಹತ್ತು ರೋಗದ ಮತ್ತೆ. ಹೌದು ಹೌದು ಹೌದು.
ಇವರು ಐದು ಮಂದಿ ಹುಟ್ಟಿ ಬಂದ್ರು.
ಹಾ ಹೌದು ಹೌದು.
ಇವ್ರ ಒಳಗ ನಾಲ್ಕನೇದವ ಎನ್ನ ಸಂಘದ ಒಡೆಯ, ಎನ್ನ ಜ್ಞಾನಕ್ಕೆ ಜ್ಯೋತಿ ಎನಿಸಿಕೊಂಡಿರ್ತಕ್ಕಂಥ ಹಿಂದ ಸಿದ್ಧರೋಳು ಪುಂಡ ಸಿದ್ಧ, ಕಣ್ಣು ತೆಗೆದ್ರೆ ಬೆಂಕಿ ಕಾರ್ತದ ಅಂತ ನನ್ನ ಗಂಡ ಹಳ್ಳದ ಸನ್ಯಾಸಿ ಮಲಕಾರಿಸಿದ ಮುತ್ತನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ,
ಹೌದು ಹೌದು. ಹೌದ್. ಹೇಳಿ.
ಅದೇ ರೀತಿಯಾಗಿ
ಏನಾಯ್ತ್ರಿ ಸರ?
ಮೂಲಪೀಠ ಮುಮ್ಮೆಟ್ಟ ಗುಡ್ಡದ ಒಡೆಯನ ಕೀರ್ತಿ ಜಗತ್ತಿನೊಳಗ ಸತ್ಯ ಸಂಘದ ಮುಖಾಂತರ ಮೂಲಿ ಮೂಲಿಗೆ ಎತ್ತಿ ಮೇರಿಸಿರ್ತಕ್ಕಂಥ ಯಾವ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಸೊಲ್ಲಾಪುರ ಜಿಲ್ಲೆಯ ಮಂದಲಪುರ ಪುಣ್ಯ ಪೌಳಿಯಲ್ಲಿ ಜನ್ಮೆತ್ತಿ ಬಂದು
ಹಾ, ಏನ್ ಮಾಡ್ಯಾರ? ಅವ್ರ ಯಾರಿಪ್ಪ? ಹೌದ್ ಹೌದ.
ಮುತ್ಯಾನ ಕೀರ್ತಿ ಮುಗುಲೆತ್ತರಕ ಮುಟ್ಟಿಸಿ ಮುತ್ಯಾನ ಎಡಕ ಮಠವನ್ನು ಕಟ್ಟಿ ಸಿದ್ಧರತ್ನ ದಾಸೋಹ ಮೂರ್ತಿ ಎನ್ನ ಜ್ಞಾನಕ್ಕೆ ಜ್ಯೋತಿ ಕವಿ ತಿಲಕಮಣಿ ಜ್ಞಾನರತ್ನ ಸಿದ್ಧರತ್ನ ಎನಿಸಿಕೊಂಡಿರ್ತಕ್ಕಂಥ
ಹೌದ್. ಏನ್ ಮಾಡ್ಯಾರ? ಹೌದ್ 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 ಹೌದು. ಅವ್ರ ಯಾರಿಪ್ಪ?
ಎನ್ನ ಸಂಘದ ಗುರು ಎನಿಸಿಕೊಂಡಿರ್ತಕ್ಕಂಥ ಯಾವ ಮದಗೊಂಡೇಶ್ವರ ಮುತ್ತನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಅದಕ್ಕ ಕುಮಾರಣ್ಣ
ಹೌದ್ ಹೌದ. ಹೇಳಿ. ಏನಾಯ್ತ್ರಿ ಸರ?
ಇವತ್ತು ಈ ಒಂದು ಶ್ರಾವಣ ಸಮಾಪ್ತಿಯ ಒಂದು ಮಲಕಾರ ಸಿದ್ಧ ಮುತ್ಯನ ಪುಣ್ಯ ಪೌಳಿ ಒಳಗ
ಏನಾಗ್ಯದ?
ಒಂದು ಕಾರ್ಯಕ್ರಮದ ನಿಮಿತ್ತ ಮಾಡಿಕೊಂಡು
ಹೌದ್ ಹೌದು, ನಿಮಿತ್ತಿ ಮಾಡಿಕೊಂಡು
ಇವತ್ತ ಈ ಪೌಳಿ ಒಳಗ ಎರಡು ಡೊಳ್ಳಿನ ಕಲಾಗಾಯನ ಸಂಘಗಳನ್ನ ಕರೆಸೋದಾಗ್ಯದ.
ಏನ್? ಹೌದ್ ಹೌದು, ಕರ್ಸ್ಯಾರ್ರಿಪ್ಪ, ಬಂದಾರ ಅವರು ಈಗ.
ಹೌದಲ್ಲ? ಈಗ ಬಂದಾರಲ್ಲ, ಬರ್ಲಿ.
ಹಾ ಹೌದು.
ಒಂದು ಸಂಘ ಯಾವ್ದಪ್ಪ ಅಂತ ಕೇಳಿದ್ರ
ಯಾವಾದ್ರಿ ಸರ?
ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಭೂಮಿ ಎನಿಸಿಕೊಂಡಿರ್ತಕ್ಕಂಥ ಮಲಕಾರ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಬೆಳವಣಿಗೆ.
ಹಾ ಹಾ. ಹೌದ್ ಹೌದು. ಯಾವಾದ್ರಿಪ್ಪ? ಹೌದ್ ಹೌದು.
ಇದು
ನಮ್ಮ ಸಣ್ಣ ಸಂಘ ಇದು.
ಸಣ್ಣ ಹುಡುಗರ ಕಲಾವಿದರ ಸಂಘದ,
ಹೌದ್ ಹೌದು. ಈಗ ಅಲ್ಲಿ ಕಡೆ ಅಲ್ಲಿ ಕಡೆ.
ಹೌದಲ್ಲ?
ಹಾ.
ಮತ್ತು ಇನ್ನೊಂದು ಯಾವ್ದಪ್ಪ ಅಂತ ಕೇಳಿದ್ರ ಜಗತ್ತದೊಳಗ
ಯಾವಾದ್ರಿ ಸರ? ಹಾ ಹಾ.
ಮಾಳಿಂಗರಾಯ ಮುತ್ಯನ ಮಟ್ಟ ಮನೆ ಒಳಗ ಮಾಳಿಂಗರಾಯನ ಮುತ್ಯನ ಕೀರ್ತಿ ಪ್ರತಿಯೊಂದು ಮೂಲಿ ಮೂಲಿಗೆ ಹರಡಿಸಿ ಜಗತ್ತದೊಳಗ ತಮ್ಮದೇ ಆದ ಒಂದು ಸ್ಥಾನಕ್ಕೆ ಬೆಳೆದಿರ್ತಕ್ಕಂಥ ಕೊಗಟ್ಲೂರ ರಾವುತು ಮಾಸ್ತರ್ ಅವ್ರದ್ದು ಇದು ಇನ್ನೊಂದು ಸಂಘ.
ಹೌದ್. ಯಾರ್ರಿ ಸರ್ ಅವರು? ಹೌದ್ ಹೌದು.
ಇದು ಹಿರಿ ಕಲಾವಿದರ ಸಂಘ, ಹೌದಲ್ಲ?
ಹೌದ್ ಹೌದ್ ಹೌದು. ಹಾ.
ಅದಕ್ಕೆ ಕುಮಾರಣ್ಣ ಈ ಒಂದು ಶ್ರಾವಣದೊಳಗ ಹೆಚ್ಚು ಕಮ್ಮಿ ಹಾಡಿಕೆ ಇರುವುದರಿಂದ ಇವತ್ತು ಧ್ವನಿ ಒಳಗಡೆ ಆಗಲಿ, ಮಾತಾಡ್ತಿರ್ತಕ್ಕಂಥ ಮಾತಿನಲ್ಲಿ ಆಗಲಿ, ಭಾಷಾಡ್ತಿರ್ತಕ್ಕಂಥ ವಾದ್ಯಗಳಲ್ಲಿ ಆಗಲಿ ತಪ್ಪು ತಡಿಗಳು ಆಗ್ತಿರ್ತ, ಆಗಲ್ಲಕ್ಕೆ ಬರುದು, ಹೌದಲ್ಲ?
ಏನಾಯ್ತ್ರಿ ಸರ? ಹೌದ್ ಹೌದು. ಹೌದು. ಮಾತ್. ಹೌದ್ ಹೌದು. ಹಾ ಹಾ. ಆಗ್ತಾವ್ರಿ ಸರ್, ಆಗ್ತಾವ್ರಿ. ಬರೋದಿಲ್ಲ ಬರೋದಿಲ್ಲ. ಹಾ.
ಅದಕ್ಕೆ ಯಾವ ರೀತಿ ತಮ್ಮ ಮಕ್ಕಳ ಮಲಮೂತ್ರ ವಿಸರ್ಜನೆ ಮಾಡಿದಾಗ ಇದು ನನ್ನ ಕೂಸದ, ಇದು ನನ್ನ ಮಗುವದ, ತಿಳಿದು ತಿಳಿಲಾರದೆ ಮಾಡ್ಯದ ಹೇಳಿ ಅವಕ್ಕ ತೊಳೆದು ಬಳದು ಮುದ್ದಾಡ್ತಿರಲ್ಲ.
ಮಾಡಿದಾಗ ಹೌದ್ ಹೌದು. ಹಾ. ಹೌದ್ ಹೌದು.
ಹಂಗ ಇವತ್ತು ಈ ಮುತ್ಯಾಲ ಪೌಳಿ ಒಳಗ
ಏನ್ ಮಾಡ್ಬೇಕಾಗಲ್ಲ ದೈವ?
ಸಂಜೆವರೆಗೆ ಇವೆರಡೂ ಮಕ್ಕಳುಗಳು ತಿಳಿದು ತಿಳಿಲಾರ್ದ ಏನರೇ ತಪ್ಪು ಮಾಡುದು ಅಂದ್ರ ಆ ತಪ್ಪನ್ನು ಬದಿಗೊತ್ತಿ ಒಪ್ಪನ್ನು ಸ್ವೀಕಾರ ಮಾಡ್ತಿರತ್ತೇಳಿ ತಮ್ಮೆಲ್ಲರಿಗೂ ಕೂಡಿರ್ತಕ್ಕಂಥ ಜನಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಕೋಟಿ ಕೋಟಿ
ಹಾ ಹೌದು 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 ಹೌದು.
ಹೌದಲ್ಲ?
ಹಾ.
ಅದಕ್ಕೆ ಕುಮಾರಣ್ಣ, ಇಲ್ಲಿ ಕೂಡಿರ್ತಕ್ಕಂಥ ಪುಣ್ಯಾತ್ಮರಿಗೆ ಒಂದು ಮಾತು ಹೇಳುದದ.
ಏನಾಯ್ತ್ರಿ ಸರ? ಏನ್ ಹೇಳ್ಬೇಕಂತ್ರಿ ಪುಣ್ಯಾತ್ಮರಿಗೆ?
ನೋಡು,
ಹಾ ಹಾ.
1400 ವರ್ಷ ಆಯುಷ್ಯ ಪಡ್ಕೊಂಡ ಯಮನೂರ ಚಾಂಗದೇವ.
ಯಾರ್ರಿ? ಹೌದ್ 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 ಹೌದ್.
ಹೌದಲ್ಲ?
ಹಾ.
1400 ಆಯುಷ್ಯ ಪಡ್ಕೊಂಡ ನನ್ನಂತ ಭಕ್ತಿ ಮಾಡಿದವನೇ ಜಗತ್ತಿನೊಳಗೆ ಯಾರು ಇಲ್ಲ ಅಂತೇಳಿ ಸೂಕ್ಷ್ಮ ಅಹಂಕಾರ ಬತ್ತು.
ಹೌದ್ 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 ಹೌದ್.
ಹೌದಲ್ಲ?
ಹಾ.
ಅವಾಗ ಸಂತ ಜ್ಞಾನೇಶ್ವರಿಗೆ ಭೇಟಿ ಆಗ್ಬೇಕಂತೇಳಿ ಸಜೀವ ಒಂದು ಹುಲಿ ಮ್ಯಾಗ ಹಾವಿನ ಜಂತಿ ಮಾಡಿ ಚೇಳಿನ ಕೊಂಡಿ ಮಾಡಿ ಜ್ಞಾನೇಶ್ವರಿಗೆ ಭೇಟಿ ಆಗ್ಲಕ್ಕ ಹೊಂಟ.
ಹೌದ್ ಹೌದ. ಹೌದ್ ಹೌದ್.
ಅಹಂಕಾರ ಬಂದಿರತಕ್ಕಂತ ಯಮನೂರು ಚಾಂಗದೇವ.
ಹೌದ್ ಹೌದು.
ಹೌದಲ್ಲ?
ಹಾ.
ಇವನ ಅಹಂಕಾರ ಮೊದಲೇ ಆಡ್ತಿದ್ದ ಸಂತ ಜ್ಞಾನೇಶ್ವರ.
ಹೌದ್ ಹೌದ್ ಹೌದು.
ಹೌದಲ್ಲ?
ಹಾ.
ಇವ ಹುಲಿ ಮ್ಯಾಗ ಬರ್ತಿದ್ದ.
ಹೌದ.
ಜ್ಞಾನೇಶ್ವರ ವಿಚಾರ ಮಾಡ್ದ, ಇವನಲ್ಲಿ ಇಂಥ ಅಹಂಕಾರ ಬಂದದಂದ್ರ ಅವ ನನ್ನ ಭೇಟಿಗೆ ಬರುವುದು ಬೇಡ, ನಾನೇ ಅವನ ಭೇಟಿಗೆ ಹೋಗ್ಬೇಕಂತ ಹೇಳಿ ನಿರ್ಜೀವ ಗಾಡಿ ನಡೆಸ್ಕೊತ್ತು ಎಲ್ಲಿ ಚಾಂಗದೇವನ ಭೇಟಿಗೆ ಬಂದ ಯಾರು?
ಏನತ್ತ? ಬಂದದಂದ್ರ ಹೌದ್ ಹೌದ.
ಸಂತ ಜ್ಞಾನೇಶ್ವರ.
ಹೌದ್ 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 ಹೌದ್.
ಹೌದಲ್ಲ?
ಹಾ.
ಅವಾಗ ಅಹಂಕಾರ ಅನ್ನೋದು ಚರ್ರ ಅಂತ ಹೇಳಿ ಇಳಿತು.
ಹೌದ್
ಚಾಂಗದೇವನಿಗೆ ಅಹಂಕಾರ ಇಳಿದ ಕಾಲಕ್ಕ ಜ್ಞಾನೇಶ್ವರ ಪಾದಿಗೆ ಬಿದ್ಯಪ್ಪ, ನನಗೆ ಅಹಂಕಾರ ಬಂದಿತ್ತು, ನಿನ್ನ ಪಾದಿಗೆ ಶರಣದ, ನಂದು ತಪ್ಪಾಗ್ಯದಪ್ಪ ತಪ್ಪಾಗ್ಯದ ಅಂತ ಹೇಳ್ದ.
ಹೌದ್ ಹೌದ್ ಹೌದು.
ತಪ್ಪಾಗ್ಯದ ಅಂದ ಕಾಲಕ್ಕೆ ಇರ್ಲಿ, ಇದು ಅಹಂಕಾರ ನಷ್ಟ ಮಾಡ್ಲಕ್ಕ ನಾ ಅದನ್ನು ನೀವು ವಿಚಾರ ಮಾಡಬೇಡ ಅಂತೇಳಿ ಚಾಂಗದೇವನ ಅಹಂಕಾರ ಸಂತ ಜ್ಞಾನೇಶ್ವರ ನಷ್ಟ ಮಾಡ್ದ.
ಹೌದಾ? ತಂತ್ರಜ್ಞ. ಹೌದ್ ಹೌದ್ ಹೌದು. ಹಂಗ
ಇಲ್ಲಿ ಏನ್ ಹೇಳುವದ?
ಏನ್ ಹೇಳ್ಬೋದ್ರಿ ಸರ?
ಈ ಮಲಕಾರ ಸಿದ್ಧ ಮುತ್ಯಾಲ ಪುಣ್ಯ ಪೌಳಿ ಒಳಗ ಇವು 3-4 ವರ್ಷದ ಹುಡುಗರಾವು.
ಹಾ ಹಾ. ಹೌದ್ ಹೌದು.
ಇವು ಯಾನಾರೆ ಏ ನನ್ನ ಗಪ್ಪ ಅಂದ್ರೆ ಚುಪ್ಪಾಗ್ಯಾವತ್ತೇಳಿ ಬಹಳ ವರ್ಷ ನಾ ಹಾಡಿದತ್ತೇಳಿ ಅಹಂಕಾರದಿಂದ ಏನರೆ ಕೊಗಟ್ನೂರ್ ರಾವ್ತು ಮಾಸ್ತರ ಬಂದಿದಪ್ಪ ಅಂದ್ರ ಆ ಸೂಕ್ಷ್ಮ ಅಹಂಕಾರ ಅದು ಬದಿಗಿಟ್ಟು ನಮ್ಮ ಸಂಗಟ ಹಾಡಿಕೆ ಮಾಡಿದ್ರಿ ಮಲಕಾರ ಸಿದ್ಧ ಮುತ್ಯಾನ ಪೌಳ್ಯ ಅಂದ್ರೆ ನಿಮಗೆ ಕಡ್ಯಾಕ ಮಾಡ್ತ.
ಹೌದ್ ಹೌದು. ಹೌದು. ಹೌದ್ ಹೌದ್ ಹೌದು.
ಅಹಂಕಾರದಿಂದ ಬಂದ್ರಿ ಅಂದ್ರ ಹೆಂಗ ಅಲ್ಲಿ ಚಾಂಗದೇವನ ಅಹಂಕಾರ ಜ್ಞಾನೇಶ್ವರ ಮಾಡ್ಯಾನ ನೋಡು, ಹಂಗ ಇಲ್ಲಿ ವಿಷಯನಂತ ಜ್ಞಾನದಿಂದ ನಿಮ್ಮ ಅಹಂಕಾರ ಗುರು ಮದಗೊಂಡ ಮುತ್ಯ ಕೊಟ್ಟಿರ್ತಕ್ಕಂಥ ಜ್ಞಾನದಿಂದ ನಷ್ಟ ಮಾಡ್ಲಿಲ್ಲ ಅಂದ್ರೆ ಇದು ಅಂಶದ ಮುತ್ಯಾನ ಮಟ್ಟ ಮನೆ ಒಳಗ ಮದಗೊಂಡ ಮುತ್ಯಾನ ಮರಿಯಲ್ಲ ತಿಳಿಸಬಾದ ಕೈ ಎತ್ತಿ ಹೇಳ್ತಾರೆ.
ಹೌದ್ ಹೌದು. ಹೌದ. ಜ್ಞಾನ. ಹೌದ್ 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 ಹೌದು.
ಅದಕ್ಕ ಆತ್ಮೀಯ ಬಂಧುಗಳೇ, ಬಹಳ ಮಾತಾಡಿ ತಮ್ಯಾರಿಗೂ ವಜ್ಜಾಗುವುದಿಲ್ಲ.
ಹೌದ್. ಹೌದು ಹೌದು.
ಇವತ್ತು ಕಮಿಟಿಯ ಹಿರಿಯರು ಯಾರೇ ಒಬ್ರು ತಮ್ಮ ಇಂಥದೇ ಮಾತಾಡ್ರಿ, ಹಿಂಗೆ ಮಾತಾಡ್ರಿ ಅಂತೇಳಿ ನಮಗೆ ಹೇಳಿದ್ರ
ವಿಷಯ ನಡೀತದ.
ನೀವು ಹೇಳ್ದಂಗ ನಾವು ಹಾಡಿಕೆ ಮಾಡ್ತೇವೆ.
ಹೌದು ಹೌದು ಹೌದು.
ಇಲ್ಲಪ್ಪ, ನಿಮಗ್ ತಿಳಿದುದೇ ಮಾಡಪ್ಪ ಅಂದ್ರ ಹಂಗೂ ನಾವು ಮಾಡ್ತೇವ. ಅದಕ್ಕ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲವರಿದ್ದರು ಸಹಿತ ಬಲ ಸಾಹಿತ್ಯ ಎಲ್ಲರಲ್ಲಿಲ್ಲ.
ಹಾ ಹಾ. ಇಲ್ಲ ಇಲ್ಲ.
ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ಯಾರೊಬ್ರು ಹಿರಿಯರು ಬಂದು ಹೇಳಿದ್ರೆ ನಮ್ಗೆ ಬಹಳ ಚಲೋ ಆಗ್ತದ.
ಹೌದಾ? ಹೌದು ಹೌದು.
ಹೆಂಗ್ರಿ?
ವಿಷಯ
ಯಾ ನಾವೇ ಹೇಳೋಣ್ರಿ.
ಪೇಟ್ಯಾ
ಹಾಲು ಮತ್ತನು ಬೆಳೆಸ್ತಾರ್ರಿ, ಪ್ರಶ್ನೆ ಮಾಡ್ತದ, ಉತ್ತರ ಮಾಡ್ತದ, ಎಲ್ಲ ಆಗ್ತದ.
ಹಾ, ಹಾಲು ಮತ್ತು ಹಾ, ಎಲ್ಲ ನಡಿದೆ.
ಆದ್ರ ಸುಮ್ಮ ನಿಮಗೂ ಬಂದ್ರು ತಮಗ್ ತಿಳಿದು ತಾವೇ ಮಾಡಿ ಹೋದ್ರು.
ಚರ್ಚ್
ಇಟ್ಟು ಮಂದಿ ಹಿರಿಯರು ಕೂತಿದೇವು, ನಮಗ ಒಂದು ಮಾತು ಕೇಳಿಲ್ಲ ಇವ್ರ ಅಂತೇಳಿ ನಿಮ್ಮ ಕಡದ ಶಬ್ದ ನಮಗ ಬರ್ಬಾರ್ದು.
ಬರಬಾರ್ದು ಬರಬಾರ್ದು. ಹೌದು ಹೌದು.
ಹಾಲು ಮತ್ತದು ಚರ್ಚೆನೂ ಆಗ್ತದ,
ಹಾ, ವಿಷಯ ಇಟ್ಬಿಡ್ರಿ ನೀವೇ.
ವಿಷಯನೂ ಇಡ್ತದ.
ಹೌದು ಹೌದು.
ಅದಕ್ಕೆ ಜಗತ್ತದೊಳಗ
ಏನ್ರಿ ಸರ? ಹಾ ಹಾ.
ಪ್ರತಿ ಸಂಧಿಗೆ ಒಂದೊಂದು ಅವ್ರಿಗೆ ಪ್ರಶ್ನೆ ಮಾಡ್ತದ ಸಿದ್ಧಟಿಗೆ ಒಳಗೆ.
ಸಿದ್ಧಟಿ ಒಳಗ
ಬರ್ತಿತ್ತಂದ್ರ ಬರ್ತದ ಅನ್ನೋದು, ಬರಲ್ಲ ಅಂದ್ರ ನೀವು ಹೇಳ್ರಿ ಅನ್ನೋದು.
ಹೌದು ಹೌದು.
ಯಾನಾರೇ ಕೆಸರಾಗ ಕಲ್ಲು ಹೋಗೋದು ದಾಟೋದಾಗದು ಮಾಡೋದಿಲ್ಲ.
ಹೌದು, ನೀವು ಅವ್ರು ಮಾಡಬೇಡ್ರಿ ತಿನ್ನ.
ನಾವಂತರೂ ಮೊದಲೇ ಮಾಡಲ್ಲ.
ನಾಲ್ಕು ಹುಲ್ಲ ಉಳಿತೀನಿ ಕಡೆ ಕೆಳಗ.
ಹಾ, ಅದಕ್ಕ ಇವತ್ತು ಎರಡು ವಿಷಯ ಇರ್ತದ.
ಹಾ. ಹೌದಾ?
ಏನಪ್ಪಾ ಅಂತ ಕೇಳಿದ್ರ, ಜಗತ್ತದೊಳಗ ಏನು ಪ್ರಪಂಚ ಅನ್ನೋದು ಹೆಚ್ಚಿಂದೋ, ಏನ ಪಾರಮಾರ್ಥ ಅನ್ನೋದು ಹೆಚ್ಚಿಂದು.
ಏನ್ರಿ ಸರ? ಹಾ ಹಾ. ಹೌದು. ಹೌದು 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 ಹೌದು.
ಜಗತ್ತದೊಳಗ ಪ್ರಪಂಚ ಮಾಡಿ ಪರಮಾತ್ಮನ ಭಕ್ತಿ ಮಾಡಿ ಯಾವ ಮುಕ್ತಿ ಹೊಂದದನಂತದು ಪ್ರಪಂಚದ ಪಾಲ ಬಂದು ನಾವು ಹೇಳಬೇಕು.
ಹೌದು ಹೌದು.
ಜಗತ್ತದೊಳಗ ಪ್ರಪಂಚ ಬದಿಗೊತ್ತಿ ಪಾರಮಾರ್ಥದೊಳಗ ಕಾಲಿಟ್ಟು ಪರಮಾತ್ಮಗೆ ಯಾವ ಹೊಲ್ಸ್ಕೊಂಡನಂಥದ್ದು ಪಾರಮಾರ್ಥದ ಪಾಲ ಬಂದು ನಾವು ಹೇಳಬೇಕು.
ಹೌದು. ಹೌದು ಹೌದು ಹೌದು.
ಇದು ವಿಷಯ ಆಯ್ತು.
ಹೌದು.
ಇನ್ನು ಪ್ರಶ್ನೆ ಏನಪ್ಪ ಅಂತ ಕೇಳಿದ್ರ,
ಏನ್ರಿ ಸರ?
ಆಲಕರಾಯ, ಪಾಲಕರಾಯ, ಅಣಕರಾಯ, ಚಾಣಕರಾಯ, ದೀಪಕರಾಯ, ದೂಪಕರಾಯ, ಶೇರಿಕ ಬಂಬೂರಾಯ, ಕರಿಗೌಡ, ಕೆಂಚಗೌಡ, ಸ್ವಾಮರಾಯ, ತುಕಾಪ್ರಾಯ, ಜಕರಾಯ, ಮಾಳಿಂಗರಾಯ.
ಹೌದ್. ಹಾ. ಹೌದು ಹೌದು ಹೌದು.
ಹಿಂಗ ಏಳು ತಲಿ ಮಾಳಿಂಗರಾಯ ಮುತ್ಯ ಅಂತ ಬಂದದಾಗ್ಯದ.
ಹೌದು ಹೌದು.
ಹೌದಲ್ಲ?
ಹಾ.
ಏಳು ತಲಿಗೆ ಗುರು ಯಾರ?
ಸೊನ್ನಾರ್ ಸಿದ್ಧ.
ಸೊನ್ನಾರ ಸಿದ್ಧ ಗುರು ಅಲ್ಲ.
ಹೌದು ಹೌದು.
ಏಳು ತಲಿ ಗುರು ಸೊನ್ನಾರ ಸಿದ್ಧ ಯಾಕಾಗಿ?
ಇರ್ಲಾರ್ದ ಹೌದ್ ಹೌದ.
ಜಕ್ರಾಯ ಭರಮ ದೇವರಿಗೆ ಗುರು ಮಾಡ್ಕೊಂಡಾನ.
ಹೌದ್ ಹೌದ.
ಮಾಳಿಂಗರಾಯ ಬೀರ್ ದೇವರಿಗೆ ಗುರು ಮಾಡ್ಕೊಂಡಾನ.
ಹೌದ್ ಹೌದ್.
ಹೌದಲ್ಲ?
ಹಾ.
ಇಲ್ಲಿ ನಿಮಗೆ ಏನು ಕೇಳುದದ?
ಏನು ಕೇಳಿದ್ರಿ ಸರ?
ಏಳು ತಲೆ ಗುರು ಸಲ್ಲಾರಿಸಿದ್ದ ಮೊದಲೇ ಹಾನ.
ಇರ್ಲಾಕಾಗಿ.
ಜಕ್ರಾಯ ಭರಮ ದೇವರಿಗೆ ಯಾಕೆ ಗುರು ಮಾಡ್ಕೊಂಡ?
ಹೌದ್ ಹೌದ.
ಮಾಳಿಂಗರಾಯ ಬೀರ್ ದೇವರಿಗೆ ಯಾಕೆ ಗುರು ಮಾಡ್ಕೊಂಡ?
ಹೌದ್ ಹೌದು.
ಅಂತ ಗುರು ಸಲ್ಲಾರಿಸಿದ್ದು ಇವರಿಗೆ ಏನು ಕಡಿಮೆ ಮಾಡಿದ್ದ?
ಹೌದ್ ಹೌದ್ ಹೌದ.
ಅನಂತ ಒಂದು ಸಿದ್ಧಟಿಗೆ ಒಳಗಿಂದು ಪ್ರಶ್ನೆ ಅದ.
ಹೌದ್.
ತಾವು ಹೇಳ್ತೀರಿ, ಬಹಳ ವರ್ಷ ಇದ್ರೊಳಗ ಕಾಲ ಕಳೆದಿರಿ, ಇದ್ರಾಗ ಬಹಳ ದೊಡ್ಡ ಗುಣಂತ್ರಿ ಇಲ್ಲ.
ಹೌದ್ ಹೌದ್, ಅವ್ರು ಹೇಳ್ತಾರ.
ಅದಕ್ಕ ಹೇಳ್ತಿರನ್ನೋ ಒಂದು ಆತ್ಮವಿಶ್ವಾಸದ ಮೇರೆಗೆ ಒಂದು ನಾಲ್ಕು ನುಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಬಾಳಿ ಹೋಗ್ತದ.
ಹೌದ್ ಹೌದು. ಹೌದ್.
ತಾವೆಲ್ಲರೂ ಭಕ್ತಿ ಭಾವದಿಂದ ಕೂತು ಕೇಳಬೇಕಂತೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದ ವಿನಂತಿ ಮಾಡಿ ಖ್ಯಾಲಿ ಚಾಲು ಮಾಡ್ತಕ್ಕಂಥದ್ದು.
ಹೌದ್. ಹೌದ್ ಹೌದ್.
ವಿಷಯ ಬಹಳ ಚಂದ ನಡೀತಾವು.
ಹಾ ಹಾ.
ಎಲ್ಲರೂ ಇದೇ ರೀತಿ ಕುಂಡ್ರಿ.
ಹೌದ.
ಸಂದ ಸಂದಿಗೆ ಅಷ್ಟೇ ಒಳ್ಳೆಯ ವಿಷಯ ಪ್ರಶ್ನೆ ನಡೀತಾವತ್ತೇಳಿ ಆತ್ಮವಿಶ್ವಾಸದ ಮೇರೆಗೆ ಖ್ಯಾಲಿ ಚಾಲು ಮಾಡ್ತಕ್ಕಂಥ.
ಹೌದ್ ಹೌದ್. ಮೈಕ್ ತಗೋರಿ.
ಹಾಡಾಗ.